ಬೆಳಗ್ಗೆ ಕೂಡ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಹೋಗಿದ್ದೆ. ಇಲ್ಲಿಗೆ ಬರೋವರೆಗೂ ನಾನು ಅಲ್ಲೇ ಇದ್ದೆ, KR Puram ಹತ್ರ. ಅಲ್ಲಿ ಒಂದು ಶೆಲ್ಟರ್ ಹೋಮ್ ಮಾಡಿದ್ದಾರೆ, ಲಿಂಗತ್ವ ಅಲ್ಪಸಂಖ್ಯಾತರಲ್ಲಿ ಒಂದು ಶೆಲ್ಟರ್ ಹೋಮ್. ಲಿಂಗತ್ವ ಅಲ್ಪಸಂಖ್ಯಾತರೊಳಗಡೆನೂ ಒಬ್ಬರ ಅಲ್ಪಸಂಖ್ಯಾತರಿದ್ದಾರೆ. ಯಾರು ಫೀಮೇಲಿಂದ ಮೇಲಾಗಿದ್ದಾರೆ ಅವರಿಗೆ ಅಂತ ಒಂದು ಶೆಲ್ಟರ್. ಅದೊಂದು ವಿಶೇಷ ಅಂತ ಅನ್ನಿಸ್ತು. ಯಾಕಂದರೆ ಯಾವುದೇ ಸರ್ಕಾರಗಳು ಕೂಡ ಇದುವರೆಗೆ ಅಂಥದ್ದು ಒಂದು ಮಾಡಲಿಲ್ಲ. ಹಾಗಾಗಿ ಅದು ಹೇಗೆ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಕ್ಕಂತಾನೆ ಅವ್ರು ಆಹ್ವಾನ ಮಾಡಿದಾಗ ಹೋದೆ. ಅಲ್ಲಿ ಆದ ಒಂದು ಚಿಕ್ಕ ಅನುಭವ, ಪ್ರಥಮ್ ಅಂತ ಒಂದು ಹುಡುಗ, ಈಗ ಹುಡುಗ, ಹುಟ್ಟುವಾಗ ಅದು ಹೆಣ್ಣು ಮಗುವಾಗಿ ಹುಟ್ಟಿದಂಥದ್ದು. ತನ್ನ ಅನುಭವವನ್ನು ಹೇಳ್ಕೊಳ್ತಾ ಇತ್ತು ಬೆಳಗ್ಗೆಯಿಂದ. ಅದು ಹೇಗೆ ಆತನಿಗೆ ನನ್ನ ದೈಹಿಕವಾಗಿ ನಾನು ಬದಲಾಗ್ತಾ ಇದ್ದೀನಿ, ಮಾನಸಿಕವಾಗಿ ಬದಲಾವಣೆ ಆಗ್ತಾ ಇದೆ ಅಂತ ಗೊತ್ತಾಗಿದ್ದೇನೆ ಒಂದು SSLC PUC ಡಿಗ್ರಿಗೆ ಬರೋವಾಗ. ಆತನಿಗೆ ಅನಿಸ್ತಾ ಇತ್ತು, ನಾನು ಏನು ಫೀಮೇಲ್ ಅಟೈರ್ ಬಿಟ್ಟುಬಿಟ್ಟು ನಾನು ಮೇಲ್ ಅಟೈರ್ ಹಾಕೋಬೇಕಂತ. ಆ ಮಗು ಬಂದಿದ್ದು ಬಾಗಲಕೋಟೆಯ ಒಂದು ಚಿಕ್ಕ ಹಳ್ಳಿಯಿಂದ. ಅವ್ರ ತಂದೆ ತಾಯಿಗಾಗಲಿ ಅಥವಾ ಸುತ್ತಮುತ್ತ ಇರೋ ಸಮಾಜಕ್ಕಾಗಲಿ ಈ ಒಂದು ಅವೇರ್ನೆಸ್ಸೇ ಇಲ್ಲ. ಸರ್ ಹೇಳ್ದಂಗೆ ನಾವು ಸಮಾಜ ಅಂತ ಅಂದ್ಕೊಂಡ್ರೆ ಸಾಕು, ನಮ್ಮ ಮನಸ್ಸಲ್ಲಿ ಬರೋದು ಒಂದು ಪುರುಷ ಸಮಾಜ, ಒಂದು ಮಹಿಳಾ ಸಮಾಜ, ಇವರಿಬ್ಬರಲ್ಲಿ ಒಂದು ಸಮಾನತೆ ಇರಬೇಕು ಅಂತ. ಆದರೆ ಎಷ್ಟು ಸಮುದಾಯಗಳಿದ್ದಾವೆ ಅಂತ ನಾನು ಈ ನಿಗಮಕ್ಕೆ ಬಂದಾಗಲೇ ನನಗೆ ಯಾಕೆ ಇದು ರಿಲೇಟ್ ಆಗತ್ತೆ ಅಂತ ಹೇಳಿದ್ರೆ, ಏನು LGBTQ+ ಇದೆ, ಅವರ ಸಮಸ್ಯೆಗಳನ್ನ, ಅವರ ಸವಾಲುಗಳನ್ನು, ಅವರ ಅಭಿವೃದ್ಧಿಯನ್ನು ನೋಡ್ಕೊಳ್ಳೋ ಅಂಥ ನೋಡಲ್ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹಾಗಾಗಿ ನನಗೆ ಇದು ರಿಲೇಟ್ ಆಗತ್ತೆ. ಸೊ ಆ ಮಗು ತನ್ನ ಏನು ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳುವಾಗ ನನಗೆ ಒಂದು ಸ್ಮಾಲ್ ವಿಷಯ, ಇಲ್ಲಿ ಏನು ನಮ್ಮ ಸಿಟಿಗಳಲ್ಲಿ ಎಲ್ಲರೂ ಗಂಡು ಮಕ್ಕಳು ಹೆಣ್ಮಕ್ಳು ಯಾರ್ದು ಯಾರಿಗೆ ಏನು ಅಟೈರ್ ಹಾಕೋಬೇಕನ್ಸುತ್ತೆ, ಒಂದು ಹುಡುಗಿಗೆ ಒಂದು ಪ್ಯಾಂಟು ಶರ್ಟ್ ಹಾಕೋಬೇಕನ್ಸುತ್ತೆ, ಜೀನ್ಸ್ ಪ್ಯಾಂಟ್ ಹಾಕೋಬೇಕನ್ಸುತ್ತೆ, ಹಾಕೊಳ್ಳುತ್ತೆ. ಆದರೆ ಬಾಗಲಕೋಟೆಯಲ್ಲಿ ಯಾವುದೋ ಒಂದು ಹೆಣ್ಣು ಮಗು ಬೆಳೀತಾ ಬೆಳೀತಾ ಗಂಡು ಮಗು ಆಗ್ತಾ ಇದೆ, ನಾನು ಇನ್ಮೇಲಿಂದ ಪ್ಯಾಂಟು ಶರ್ಟ್ ಹಾಕ್ಕೊಳ್ತೀನಿ ಅಂದರೆ ಮೊದಲನೇದಾಗಿ ಅವ್ರ ಅಪ್ಪ ಅಮ್ಮ ಅದಕ್ಕೆ ವಿರೋಧ ಮಾಡ್ತಾರೆ. ಯಾವ ರೀತಿ ವಿರೋಧ ಬರ್ತದಂದರೆ, ಈ ಮಗುಗೇನೋ ಹುಚ್ಚಿಡ್ದ್ಬಿಟ್ಟಿದೆ, ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಅವ್ರಿಗೆ ಕರ್ಕೊಂಡು ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನಿಂಬೆಹಣ್ಣು ಹಾಕು, ಬೇವಿನ ಸೊಪ್ಪಲ್ಲಿ ಒಡಿಸೋದು ಎಲ್ಲ ಮಾಡಿದರು. ಆದರೆ ಆ ಮಗು ಹೆದರ್ಕೊಳ್ತಾ ಇದೆ ಹೇಳ್ಕೊಳ್ಳೋಕ್ಕೆ, ನನಗೆ ಏನಾಗ್ತಾ ಇದೆ, ಬಾಡಿಯಲ್ಲಿ ಏನಾಗ್ತಾ ಇದೆ, ಮಾನಸಿಕವಾಗಿ ಏನಾಗ್ತಾ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆದರ್ಕೊಳ್ತಾ ಇದೆ. ಆ ನಂತರ ಅದಕ್ಕೆ ಒಂದು ಧೈರ್ಯ ಬಂತು, ಹೇಳ್ತು, ಇಲ್ಲ ನಾನು ನಾಳೆ ಬೆಳಗ್ಗೆಯಿಂದ ನಾನು ಹುಡುಗನ ಥರನೇ ಇರ್ತೀನಿ, ಹುಡುಗ ಆಗ್ತೀನಿ ಅಂತ. ಅವ್ರಿಗೆ ಅನ್ನಿಸ್ತು ಇದಕ್ಕೆ ಮಾನಸಿಕ ಸ್ಥಿಮಿತ ಹೋಗ್ಬಿಟ್ಟಿದೆ, ಹಾಗಾಗಿ ಇದನ್ನು ಒಂದು ಹಾಸ್ಪಿಟ್ಲ್ಗೆ ಸೇರಿಸ್ಬೇಕಂತ ಒಂದು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಅಲ್ಲಿ ಕೂಡ ಅವೇರ್ನೆಸ್ ಇಲ್ಲ, ದೈಹಿಕವಾಗಿ ಏನು ಬದಲಾವಣೆ ಆಗಿದೆ, ಮಾನಸಿಕವಾಗಿ ಏನು ಬದಲಾವಣೆ ಆಗಿದೆ ಅಂತ. ಅದಕ್ಕೊಂದು ಮೆಡಿಸಿನ್ ಕೊಟ್ಟಿದ್ದಾರೆ, ಸ್ಲೀಪಿಂಗ್ ಟ್ಯಾಬ್ಲೆಟ್ ಕೊಟ್ಬಿಟ್ಟಿದ್ದಾರೆ.
ಸುಮಾರು 2 ತಿಂಗಳು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಿಂದು ತಿಂದು ಮಲ್ಕೊಂಡಿದ್ದೆ. ಅದಕ್ಕೆ ಅನ್ನಿಸ್ತು ಒಂದಿನ ಯಾವುದೋ ಒಂದು ಗರ್ಲ್ ಫ್ರೆಂಡ್, ಅದಕ್ಕೆ ಅವ್ರು ಯಾವುದೋ ಒಂದು ಸಂಸ್ಥೆ ಹೆಸರು ಹೇಳಿ, ಈ ಸಂಸ್ಥೆಗೆ ಹೋಗು, ನಿನ್ಗೆ ಆಗ್ತಾ ಇರೋ ಸಮಸ್ಯೆಗಳ ಬಗ್ಗೆ ಹೇಳ್ಕೊ ಅಂತ. ಅಲ್ಲಿಂದ ಓಡ್ ಬಂದು ಬೆಂಗಳೂರಲ್ಲಿ ಎಲ್ಲ ಒಂದು ಏರಿಯಾದಲ್ಲಿ ಒಂದು ಉದಾಹರಣೆ ಹೇಳಬೇಕಂದ್ರೆ, ತುಂಬ ಜನ ಮೇಲಿಂದ ಫೀಮೇಲ್ ಆದವ್ರು ಇದ್ದಾರೆ, ಅವರು ಸ್ಯಾರಿಯಲ್ಲೇ ಇರ್ತಾರೆ. ನಾವು ಅವರನ್ನು ನೋಡ್ತೀವಿ, ನಮ್ಮ ಸಮಾಜದಲ್ಲಿ ಪ್ರತಿದಿನ ನೋಡ್ತಾ ಇರ್ತೀವಿ, ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ, ಅವ್ರ ಗುರುತು ಪರಿಚಯ ಇರ್ತಾರೆ ನಮಗೆ ಅನೇಕರಿಗೆ. ಆದರೆ ಫೀಮೇಲಿಂದ ಮೇಲಾದವರಿಗೆ ಆ ಥರ ಒಂದು ಹೊರಗಡೆ ಹೇಳ್ಕೊಳಕ್ಕನೇ ಆಗಲ್ಲ, ಯಾರ ಜೊತೆನೂ ಐಡೆಂಟಿಫೈ ಮಾಡ್ಕೊಳ್ಳೋಕ್ಕನೇ ಸಾಧ್ಯ ಇಲ್ಲ. ಹಾಗಾಗಿ ಅವರು ಲಿಂಗತ್ವ ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು ಅಂತ ಹೇಳಿದ್ದು ಇದಕ್ಕೆ. ಆ ಮಗು ಬಂದಾಗ ಬೆಂಗಳೂರಿಗೆ ಅವ್ರ ಅಪ್ಪ ಅಮ್ಮ ಹುಡ್ಕೊಂಡು ಬಂದು ಒಡೆದು ಕರ್ಕೊಂಡು ಹೋಗಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿದೆ, ಯಾರು ಅದಕ್ಕೆ ಯಾಕೆ ಅಂದರೆ ನಮ್ಮ ಸಮಾಜದಲ್ಲಿ ಈ ಥರ ಒಂದು ಸಮುದಾಯಗಳಿದೆ ಅನ್ನೋದೇ ಅವೇರ್ನೆಸ್ ಇಲ್ಲ. ಪೊಲೀಸ್ ಅವ್ರಿಗಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಲಾಯರ್ಸ್ ಇರ್ಬೋದು, ನಮ್ಮಂಥ ಆಫೀಸರ್ಸೇ ಇರ್ಬೋದು, ಈ ಏನೋ ಒಂದು ಸಮಾಜದಲ್ಲಿ ಒಂದು ಮೇಲ್ವರ್ಗದ ಅಂತ ಹೇಳ್ತಾ ಯಾರಿಗೂ ಕೂಡ ಒಂದು ಅರಿವೇ ಇಲ್ಲ ಈ ಥರ ಒಂದು ಸಮುದಾಯಗಳಿದೆ ಅಂತ. ಸರ್ ಹೇಳ್ದಂಗೆ ನಿಸರ್ಗ ಸಮೃದ್ಧವಾಗೋದೇ ಒಂದು ಬೀಜದಿಂದ, ಹುಲ್ಲಿನಿಂದ, ಶ್ರೀಗಂಧ ಮರದ ಒಳಗಡೆ ಎಲ್ಲನೂ ಒಳಗೊಳ್ರೆ ಮಾತ್ರ ಅಂತ. ನಿಸರ್ಗ ಯಾರಿಗೂ ಯಾವುದೇ ರೀತಿ ಭೇದ ಭಾವ ಮಾಡಿಲ್ಲ, ಎಲ್ಲನೂ ಸಮೃದ್ಧವಾಗಿದೆ. ಆದರೆ ನಾವು ಕಟ್ಟಿಕೊಂಡಂಥ ಸಮಾಜದಲ್ಲಿ ನಾವು ಭೇದ ಭಾವಗಳು ಮಾಡಿ, ಸಮಾಜ ಅಂದರೆ ಇವ್ರು ಹೀಗೆ ಇರಬೇಕು, ಹೀಗೆ ಇರಬೇಕು, ಹೀಗೆ ಇರಬೇಕು ಅಂತ. ಆದರೆ ಅನೇಕ ಸಮುದಾಯಗಳಿದೆ, ಧ್ವನಿ ಇಲ್ಲದೆ ಇರುವಂಥ ಸಮುದಾಯಗಳಿದೆ. ಅವರನ್ನೆಲ್ಲ ಹೊರಗಡೆ ಬರೋ ಹಾಗೆ ಮಾಡಿದ್ರೇ ಒಂದು ಸಮೃದ್ಧ ಸಮಾಜ ಆಗುತ್ತೆ ಅಂತ ಸರ್ ಒಂದು ಸೂಚ್ಯವಾಗಿ ತುಂಬ ಚೆನ್ನಾಗಿ ಹೇಳಿದ್ರು. ಹಾಗಾಗಿ ಬೆಳಗ್ಗೆ ಕೂಡ ಇಂಥದೇ ಒಂದು ಕಾರ್ಯಕ್ರಮ ನೋಡ್ಕೊಂಬಂದೆ. ಒಂದು ಮಗು ಸಮಾಜದಲ್ಲಿ ನಾನು ಹುಡುಗಿ ಆಗ್ತೀನಿ, ನಾನು ಹುಡುಗ ಆಗ್ತೀನಿ, ಇಲ್ಲ ನಾನು ಏನೂ ಆಗೋದೇ ಇಲ್ಲ, ನನಗೆ ಜೆಂಡರೇ ಬೇಡ ಅಂತ ಹೇಳ್ಕೊಳ್ಳೋಷ್ಟು ಧ್ವನಿಯನ್ನು ಹೊರಡಿಸುವಷ್ಟು ಶಕ್ತಿ ಇಲ್ಲ. ಬೆಳಗ್ಗೆ ಆ ಥರ ಒಂದು ಕಾರ್ಯಕ್ರಮ ಬಂದೆ. ಇಲ್ಲಿ ನೋಡಿದರೆ ಒಂದು ಕಾವ್ಯ LGBTQ+ಗಳಿಗೋಸ್ಕರನೇ ಅಂತಲೇ ಒಂದು ಕಾವ್ಯ ಕವನ ಇರೋವಂಥ ಪ್ರಪಂಚ. ಸೊ ಇದೆರಡೂ ಕಾಂಟ್ರಡಿಕ್ಟು, ಎರಡೂ ನಮ್ಮ ಸಮಾಜದಲ್ಲಿ ನಮ್ಮ ಕಣ್ಣು ಮುಂದೆನೇ ನಡೀತಾ ಇರೋವಂಥ ಸಮಾಜದಲ್ಲಿ ಒಂದು ವಿಷಯ. ಹಾಗಾಗಿ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ, ಇನ್ನಷ್ಟು ಅರಿವನ್ನು ಮೂಡಿಸ್ಬೇಕಾಗಿದೆ. ಒಂದು ಭಾಳ ಸಂತೋಷದ ವಿಷಯ, ಈ ಧ್ವನಿ ಇಲ್ದಿರೋ ಸಮುದಾಯಗಳಿಗೆ ಅವರ ಕಥೆಯನ್ನು ಕವನವನ್ನು ಕಟ್ಕೊಂಡಂಥ BK Vikram ಅವ್ರಿಗೆ ಒಂದು thanks ಹೇಳ್ತೀನಿ.
ನಾನು ಅದಕ್ಕೆ ಹೇಳಿದ್ದು, ಅವ್ರು ಯಾವ ವಿಷಯ ಇಟ್ಕೊಂಡು ನನ್ನನ್ನು ಇಲ್ಲಿ ಕರೆದ್ರು ನನಗೆ ಗೊತ್ತಿಲ್ಲ. ಆದರೆ ನಾನು ಬಂದು ಒಂದು ದೊಡ್ಡ ಸೌಭಾಗ್ಯ, ನಮ್ಮ ಮಂಜಮ್ಮ ಜೋಗತಿ ಮೇಡಮ್ ಅವರು, ಸರ್ ಅವರ ಜೊತೆಯಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ದು, ವಿಕ್ರಮ್ ಅವ್ರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಂಥದ್ದು ನನಗೆ ಭಾಳ ಒಂದು ಸೌಭಾಗ್ಯದ ಸಂಗತಿ ಅಂತ ಅಂದ್ಕೊಳ್ತೀನಿ. ಸೊ ಹೀಗಾಗಿ ನಾನು ಕಾಣದಂತೆ ಕಾಣುವಂತೆ ಓದಿಲ್ಲ ಇನ್ನು, ಅದ್ರ ಬಗ್ಗೆ ಹೆಚ್ಚು ಮಾತಾಡುವಷ್ಟು, ಕವನ ಕಾದಂಬರಿಗಳ ಬಗ್ಗೆ ಹೆಚ್ಚು ಮಾತಾಡುವಷ್ಟು ಕೂಡ ಓದುಗಳು ಹೌದು ಓದ್ತೀನಿ, ಆದರೆ ಅದ್ರ ಬಗ್ಗೆ ವಿಮರ್ಶಾತ್ಮಕವಾಗಿ ಮಾತಾಡುವಷ್ಟು ದೊಡ್ಡ ಬೌದ್ಧಿಕವಾಗಿ ನಾನು ಬೆಳೆದಿಲ್ಲ. ಹಾಗಾಗಿ ನನಗನ್ಸಿದ್ದನ್ನು ಇವತ್ತು ಬೆಳಗ್ಗೆಯಿಂದ ಇವಾಗವರೆಗೆ ನನಗಾದ ಆದಂಥ ಅನುಭವಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ತಾವೆಲ್ಲರೂ ಇದನ್ನು ಕೇಳಿದ್ದೀರಿ. ಧನ್ಯವಾದಗಳು.